ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ಮಿಕ್ಕಿರೋ ಅನ್ನದಲ್ಲಿ, ಇವಾಗ ರಾತ್ರಿ ಉಳಿದಿರೋ ಮಿಕ್ಕಿದ ಅನ್ನದಲ್ಲಿ ಒಂದು ಡಿಫ್ರೆಂಟ್ ರೆಸಿಪಿ ಮಾಡಿದ್ದೀನಿ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ. ಇಲ್ಲಿ ಮೊದಲಿಗೆ ನಾನು ಕುಕ್ಕರಲ್ಲಿ ನೀರಿಟ್ಕೊಂಡು ಒಂದು ನೂರು ಗ್ರಾಮಷ್ಟು ಬೇಳೆ ತೊಳೆದು ಹಾಕ್ತಾಯಿದ್ದೀನಿ. ನೋಡಿ, ನೂರು ಗ್ರಾಮಷ್ಟು ಬೇಳೆ ಇದೆ, ತೊಳ್ಕೊಂಡಿದ್ದೀನಿ ಒಂದೆರಡು ಸತಿ ತೊಳ್ಕೊಂಡು ಈ ನೀರು ಬಿಸಿ ಆಗಿದ ತಕ್ಷಣ ಕುಕ್ಕರಲ್ಲಿ ಇದನ್ನು ಹಾಕೋತಾ ಇದ್ದೀನಿ. ಒಂದು ನೂರು ಗ್ರಾಮಷ್ಟು ಬೇಳೆ ಇದೆ. ನೀವು ಜನ ಜಾಸ್ತಿ ಇದ್ದರೆ ಜಾಸ್ತಿ ಹಾಕೋಬೋದು. ಈ ರೆಸಿಪಿ ನಾನೇ ನಾನೇ ನಿಜವಾಗ್ಲೂ ಇವತ್ತು ಯಾರೂ ಮಾಡಿರೋದು ನೋಡಿಲ್ಲ, ನಾನೇ ಓನಾಗಿ ಮಾಡಿರೋದು ಇದು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಕಾಲು ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅಡುಗೆಗೆ ಅದನ್ನು ಹಾಕ್ಕೊಳೋದು. ಒಂದೇ ಒಂದು ಚಿಟಿಕೆ ಅರಿಶಿನ ಕೂಡ ಇದಕ್ಕೆ ಹಾಕ್ತೀನಿ ನಾನು. ರಾತ್ರಿ ಅನ್ನ ಮಿಕ್ಬಿಟ್ಟಿರುತ್ತಪ್ಪ, ಬೆಳಗ್ಗೆ ಚಿತ್ರಾನ್ನ ಮಾಡ್ತೀವಿ, ಮಾಮೂಲಿ ಎಲ್ಲ ಪುಳಿಯೋಗರೆ ಮಾಡ್ಕೋತೀವಿ. ಈ ಥರ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಟೇಸ್ಟಾಗಿರುತ್ತೆ, ಬೇಗನೂ ಖಾಲಿಯಾಗುತ್ತೆ, ಎಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ಅದಕ್ಕೆ ಇದನ್ನು ನಾನು ಏನು ಮಾಡೋದು, ನನ್ನ ಮಗ ಹಂಗೂ ಅಮ್ಮ ಚಿತ್ರಾನ್ನ ಮಾಡಿಬಿಡು ಅಂದ. ಇಲ್ಲ ಬೇಡ ಅಂದ್ಬಿಟ್ಟು ಇದನ್ನು ಎರಡು ವಿಷಲ್ ಕೂಗಬೇಕು. ಈ ಬೇಳೆ ಎರಡು ವಿಷಲ್ ಕೂಗೋಕೆ ಹಾಕ್ತಾಯಿದ್ದೀನಿ. ಬೇಡ ಅಂದ್ಬಿಟ್ಟು ಇದನ್ನು ಒಂದು ಡಿಫ್ರೆಂಟ್ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎರಡು ವಿಷಲ್ ಆಗಲಿ, ಎರಡು ವಿಷಲ್ ಆಗಿದೆ. ಇವಾಗ ತೆಗೆದು ತೋರಿಸ್ತೀನಿ ಬೇಳೆ ಬೆಂದಿರೋದು. ನನ್ನ ತಮ್ಮನ ಮಗ ವಿಡಿಯೋ ಮಾಡ್ತೈತೆ ಪಾಪ, ಮಾಡಪ್ಪ ಅಂದೆ, ಪಾಪ ಹಿಡ್ಕೊಂಡು ಅವನೇ ಮಾಡ್ತಾಯಿದ್ದಾನೆ. ನೋಡಿ ಬೇಳೆ ಬೆಂದಿದೆ ಇವಾಗ, ನೋಡಿದ್ರಲ್ವಾ ನೀರು. ಇವಾಗ ಹಂಗೆ ಸ್ಟವ್ ಬಿಸಿಲೇ ಇದೆ, ನಾನು ಸಣ್ಣ ಮಾಡಿದ್ದೀನಿ, ಸಣ್ಣ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ತರಕಾರಿಗಳ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಬೇಳೆ ಬೆಂದಿರೋದು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ನಿಮಗೆ ಹೇಳ್ದಂಗೆ ನಿಜವಾಗ್ಲೂ ಇದು ನಾನು ಓನಾಗಿ ಮಾಡಿರೋದು ಸ್ನೇಹಿತರೆ, ಯಾರ ಹತ್ರನೂ ನೋಡಿರೋದಲ್ಲ, ಯಾರ ಹತ್ರ ಕೇಳಿರೋದಲ್ಲ, ನಾನೇ ಮಾಡಿರೋದು. ನೋಡಿ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಹುಳ್ಳಿಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಗೆಡ್ಡೆಕೋಸು, ಒಂದೆರಡು ಕ್ಯಾ ಎರಡು ಕ್ಯಾರೆಟು, ಒಂದು ಗೆಡ್ಡೆಕೋಸು, ಒಂದು ಹತ್ತರಿಂದ ಹದಿನೈದು ಈ ಹುಳ್ಳಿಕಾಯಿ, ಎರಡು ಈರುಳ್ಳಿ, ಒಂದು ಉದ್ದುದ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ಟೊಮೊಟೊ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಟೋಟಲೆಲ್ಲ ಒಂದು ಅರ್ಧ ಕೆ ಜಿ ತರಕಾರಿ ಅನ್ಕೊಳ್ಳಿ ಮಿಕ್ಸು. ಟೊಮೊಟೊ ಈರುಳ್ಳಿ ಬಿಟ್ಟು ಎರಡು ಈರುಳ್ಳಿ ಚಿಕ್ಕ ಚಿಕ್ಕದು, ಒಂದು ದಪ್ಪು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಬಿಡೋಣ. ಸ್ಟವ್ ಸಣ್ಣವಾಗಿ ಸಣ್ಣದಾಗಿ ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ ಇವಾಗ. ನಂತರ ಇದಕ್ಕೆ ನೋಡಿ ಮಿಕ್ಕಿರೋ ಅನ್ನ, ಮಿಕ್ಕಿರೋ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳಿ ಮಿಕ್ಕಿರೋ ಅನ್ನ. ಇವಾಗ ಅನ್ನನೂ ಹಾಕಿದ್ದೀನಿ, ನೋಡಿದ್ರಲ್ವ ನೀವು. ನಂತರ ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ನಿಂಬೆಹಣ್ಣು ದಪ್ಪ ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನು ಕಿವುಚ್ಬಿಟ್ಟು ಹುಣ್ಸೆಹಣ್ಣು ರಸ ಬಿಡೋಣ ಇದಕ್ಕೆ. ನೋಡಿ ಹುಣ್ಸೆಹಣ್ಣು ರಸ ಬಿಡ್ತಾಯಿದ್ದೀನಿ. ಟಿಫನ್ಗೆ ಏನು ಮಾಡೋದು ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ರೆ ಈ ಅನ್ನ ಸ್ವಲ್ಪ ಇದೆ, ಚಿತ್ರಾನ್ನ ಮಾಡಿದ್ರೆ ಎಲ್ರಿಗೂ ಸಾಕಾಗಲ್ಲ, ಈ ಥರ ಮಾಡಿದ್ರೆ ಎಲ್ರಿಗೂ ಸಾಕಾಗತ್ತೆ ಅಂತ ಮಾಡಿದ್ದೀನಿ. ನಂತರ ಇದಕ್ಕೆ ಉಪ್ಪು ಹಾಕ್ತಾ ಹುಣ್ಸೆಹಣ್ಣು ರಸ ಬಿಟ್ಬಿಟ್ಟು ಇದಕ್ಕೆ ಸ್ವಲ್ಪ, ನಾನು ಆಲ್ರೆಡಿ ಅನ್ನದಲ್ಲಿ ಉಪ್ಪಿರೋದ್ರಿಂದ ನೋಡ್ಕೊಂಡು ಹಾಕೋಬೇಕು. ಇವಾಗ ಹಸಿ ಕಡಲೆ ಬೀಜ ಹಾಕಿದ್ದೀನಿ, ನಂತರ ಬೆಲ್ಲ ಹಾಕಿದ್ದೀನಿ. ಹಸಿ ಕಡಲೆ ಬೀಜ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಂತರ ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರು ಸ್ನೇಹಿತರೆ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರ್ ಹಾಕೋತಾ ಇದ್ದೀನಿ. ನೀವು ತಿಕ್ನೆಸ್ಸು ಅಥವಾ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಜಾಸ್ತಿ ಚೆನ್ನಾಗಿ ಮಾಡೋದು ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಇದಕ್ಕೆ ಇನ್ನೊಂದು ಲೋಟ ನೀರು ಹಾಕಿದ್ದೀನಿ ನಾನು. ನಂತರ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಆಲ್ರೆಡಿ ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ನೀರು ಹಾಕಿದ್ದೀನಿ ಸ್ನೇಹಿತರೆ. ಆದರೆ ನೀರು ಹಾಕಿರೋದು ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ. ನೋಡಿ, ಇವಾಗ ಇಷ್ಟು ಮಿಕ್ಸ್ ಮಾಡೋಣ. ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ, ಕಾಲು ಲೀಟ್ರ್ ನೀರು ಹಾಕಿದ್ದೀನಿ ಇದಕ್ಕೆ ಮತ್ತೆ ನಾನು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಲ್ ಕೂಗ್ಸೋಣ ಸ್ನೇಹಿತರೆ, ಸಾಕು. ಒಂದು ವಿಷಲ್ಗೆ ಇದೆಲ್ಲ, ಯಾಕೆಂದರೆ ಅನ್ನ ಆಲ್ರೆಡಿ ಆಗಿರೋದ್ರಿಂದ ಒಂದು ವಿಷಲ್ಗೆ ಎಲ್ಲ ಕ್ಲೀನಾಗಿ ಕುಡ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಉಕ್ಬಿಟ್ಟಿತ್ತು, ಅದರಿಂದ ತುಂಬ ಮಾಡಿದ್ನಲ್ಲ, ಅದು ಸ್ವಲ್ಪ ಉಕ್ಬಿಟ್ಟಿತ್ತು ಸ್ನೇಹಿತರೆ. ಇವಾಗ ಇದು ತೆಗಿತೀನಿ. ನೋಡಿ ಎಷ್ಟು ಎಮ್ಮೆಯಾಗಿ ರೆಡಿಯಾಗಿದೆ ನೋಡಿದ್ರಾ. ಓನ್ ರೆಸಿಪಿ, ರಾತ್ರಿ ಮಿಕ್ಕಿರೋ ಅನ್ನೋದು ಬಿಸಿಬೇಳೆಬಾತು. ನೋಡಿ ಇವಾಗ ನೀವು ಮಿಕ್ಸ್ ಕೊಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ ಬಿಸಿಬೇಳೆಬಾತು, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ರುಬ್ಬೋದು ಬೇಡ, ಏನು ಬೇಡ, ಈ ತೆಂಗಿನಕಾಯಿ ಬೇಡ, ಏನು ಬೇಡ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನಾನು ನಿಮ್ಗೆ ಹೇಳಿದ್ನಲ್ಲ, ಮಿಕ್ಕಿರೋ ಅನ್ನ ಚಿತ್ರಾನ್ನ ಮಾಡಿದ್ರೆ ಸಾಕಾಗಲ್ಲ, ಈ ಥರ ಮಾಡಿಕೊಂಡ್ರೆ ಒನ್ ಟೈಮ್ ಟಿಫನ್ಗಾಗುತ್ತೆ ಎಲ್ಲರಿಗೂ. ನೋಡಿ ಇವಾಗ ಮಿಕ್ಸ್ ಆಗಿದೆ. ಇದಕ್ಕೆ ಒಗ್ಗರಣೆ ಕೊಡೋಣ. ಇಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ತಪ್ಪಲೆ ಇಟ್ಟು ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದಾದಮೇಲೆ ಇದಕ್ಕೆ ನಾನು ಗೋಡಂಬಿ ಹಾಕೋತೀನಿ ಸ್ನೇಹಿತರೆ. ಒಂದು ಹತ್ತರಿಂದ ಹದಿನೈದು ಕಾಳು ಗೋಡಂಬಿ ಹಾಕೋತಾ ಇದ್ದೀನಿ. ಉರಿ ಸಿಮ್ ಮಾಡಿದ್ದೀನಿ ಇವಾಗ. ಗೋಡಂಬಿ ಹಾಕ್ಬೇಕಾದ್ರೆ ಉರಿ ಸಿಮ್ ಮಾಡಬೇಕು, ಸೀದೋಗ್ಬಿಡುತ್ತೆ. ನಾನು ಇದಕ್ಕೇನು ಬೆಳ್ಳುಳ್ಳಿನ ಹಾಕ್ತಾಯಿಲ್ಲ, ಗೋಡಂಬಿ ಹಾಕಿದ್ದೀನಿ ಒಂದು ಹತ್ತರಿಂದ ಹದಿನೈದು. ನಂತರ ಮೂರು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಪ್ರತಿಯೊಂದು ತೋರಿಸ್ತಾ ಇದ್ದೀನಿ ನಿಮಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ಪೂರ್ತಿ ಅರ್ಥ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನೋಡಿದ್ರೆ ಅರ್ಥ ಆಗಲ್ಲ. ಫುಲ್ ವಿಡಿಯೋ ನೋಡಿ ದಯವಿಟ್ಟು. ನಾನು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗಿನ ಕಮ್ಮಿ ಹಿಂಗೆ ಹಾಕ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಉರಿ ಸಿಮ್ಮಲ್ಲೇ ಇದೆ, ಗೋಡಂಬಿ ಸೀದೋಗ್ಬಿಡುತ್ತೆ ಅಂತ ಸಿಮ್ಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಈ ರೀತಿ ಹುರ್ಕೊಳ್ಳೋಣ. ಈ ರೀತಿ ಒಗ್ಗರಣೆ ಎಲ್ಲ ಆದಮೇಲೆ ನಂತರ ಈ ಥರ ಬಿಸಿಬೇಳೆ ಭಾತು ರೆಡಿ ಮಾಡಿ ಇಟ್ಟಿದ್ವಲ್ಲ ಈ ಕಡೆ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಒಗ್ಗರಣೆ ಎಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಮ್ಮನ ಮಗ ತೋರಿಸ್ತಾ ಇದ್ದಾನೆ ಎಲ್ಲ ಒಗ್ಗರಣೆ ಕೂಡ. ನೋಡಿ ಇಲ್ಲಿ ಆಲ್ರೆಡಿ ಬಿಸಿಬೇಳೆ ಭಾತಾಗಿದೆಯಲ್ಲ, ಈ ಒಗ್ಗರಣೆ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿದ್ರಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ಎಲ್ಲರೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಅಂತ ಇಷ್ಟಪಟ್ಟು ತಿಂದರು. ಖಾಲಿನೇ ಆಯಿತು, ಒಂದು ಟೈಮ್ಗೆಲ್ಲ ಖಾಲಿ ಆಯಿತು ಸ್ನೇಹಿತರೆ. ನೋಡಿ ಇವಾಗ ಇದಾಗಿದೆ. ನಂತರ ಇವಾಗ ಇದಕ್ಕೆ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಬಿಸಿಬೇಳೆ ಭಾತದ್ದು ಆಲ್ರೆಡಿ ಸ್ಟವ್ ಫಸ್ಟೇ ಆಫ್ ಮಾಡಿಬಿಟ್ಟಿದ್ದೀನಿ, ಸ್ಟವ್ ಹಚ್ಚಿಲ್ಲ ನಾನು, ಸ್ಟವ್ ಆಫ್ ಮಾಡಿ ಒಗ್ಗರಣೆ ಹಾಕಿರೋದು. ನಂತರ ಇದಕ್ಕೆ ಮೇಲೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ, ಇದ್ದರೆ ಮನೇಲಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡೋಣ ಇವಾಗ. ನೋಡಿ ಎಷ್ಟು ಎಮ್ಮೆಯಾಗಿ ರೆಡಿಯಾಗಿದೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಗಟ್ಟಿ ಆಯ್ತಪ್ಪ ಬಿಸಿಬೇಳೆ ಭಾತು ಅಂದರೆ ಈ ಕಡೆ ಒಂದು ಲೋಟ ನೀರಷ್ಟು ಬಿಸಿ ಮಾಡ್ಕೊಂಡು ಬಿಸಿನೀರು ಕೂಡ ಹಾಕ್ಕೋಬೋದು ಗಟ್ಟಿ ಆದರೆ. ನಾನು ನಾನು ಮಾಡಿದ್ದೇನು ಗಟ್ಟಿಯಾಗಿರಲ್ಲ ಸ್ನೇಹಿತರೆ, ಯಾಕಂದರೆ ಅನ್ನ ಹಾಕಿರೋದ್ರಿಂದ ಏನು ಗಟ್ಟಿಯಾಗಿರಲಿಲ್ಲ ಅದು. ನೋಡಲ್ಲ, ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಇದನ್ನು ನೀವು ಮೊಸರು ಬಜ್ಜಿ ಸಮೇತ ಬೇಕಾದ್ರೆ ತಿನ್ಬೋದು, ಇಲ್ಲಾಂದರೆ ಖಾರ ಬೂಂದಿ ಇದ್ದರೆ ತಿನ್ಬೋದು, ಮಿಕ್ಸ್ಚರ್ ಇದ್ದರೂ ಕೂಡ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಮೊಸರು ಜೊತೆ ತಿಂದರೂ ಸೂಪರಾಗಿರುತ್ತೆ ಬಿಸಿಬೇಳೆಬಾತು. ನೋಡಿ, ಫೈನಲಲ್ಲಿ ನಮ್ಮದು ಮಿಕ್ಕಿರೋ ಅನ್ನದ್ದು, ರಾತ್ರಿ ಮಿಕ್ಕಿರೋ ಅನ್ನದ ಬಿಸಿಬೇಳೆಬಾತ್ ರೆಡಿ ಆಗಿದೆ. ನೀವು ಅವಲಕ್ಕಿಲಿ ಮಾಡಿರೋದು ನೋಡಿರ್ತೀರ, ಅಕ್ಕಿ ಹಾಕಿ ಮಾಡಿರೋದು ನೋಡಿರ್ತೀರಿ, ಈ ಥರ ಮಿಕ್ಕಿರೋ ಅನ್ನದಲ್ಲಿ ಮಾಡಿರೋದು ನೋಡಿರಲ್ಲ. ಒಂಥರ ಡಿಫ್ರೆಂಟ್ ರೆಸಿಪಿ. ನಿಮ್ಮ ಮನೇಲಿ ಏನಾರು ಅನ್ನ ಮಿಕ್ಕರೆ ಈ ಥರದ್ದು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಬಿಸಿಬೇಳೆಬಾತ್ ಪೌಡ್ರು ಕೂಡ ಹಾಕೋಬೋದು. ನೋಡಿ, ರೆಡಿಯಾಗಿದೆ. ಮೇಲ್ಗಡೆ ನಾನು ಖಾರ ಬೂಂದಿ ಹಾಕಿದ್ದೀನಿ. ನಂತರ ಕ್ಯಾರೆಟ್ ಇತ್ತಲ್ಲ, ಮಕ್ಕಳಿಗೆ ಬೆಳಗ್ಗೆನೇ ಕ್ಯಾರೆಟ್ ಕೊಟ್ಟರೆ ಒಳ್ಳೇದು ಅಂತ ಕ್ಯಾರೆಟ್ ಕಟ್ ಮಾಡಿ ಇಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.